ಮಾನ್ಯ ಅಧ್ಯಕ್ಷರೇ, ಸರ್ಕಾರದ ಪರವಾಗಿ ಒಂದು ಹೇಳಿಕೆಯನ್ನು ಕೊಡಬೇಕು, ತಾವು ಅನುಮತಿ ಕೊಟ್ಟಿದ್ದೀರಿ, ನಿಮಗೆ ಧನ್ಯವಾದಗಳು. ಈ ಒಳ ಮೀಸಲಾತಿ ಬಗ್ಗೆ ನಿನ್ನೆ ಸರ್ಕಾರ ಒಂದು ತೀರ್ಮಾನವನ್ನು ಮಾಡಿದೆ. ಆ ತೀರ್ಮಾನವನ್ನ ನಾವು ಅಸೆಂಬ್ಲಿ ನಡೀತಾ ಇರೋದ್ರಿಂದ ಅಸೆಂಬ್ಲಿನಲ್ಲೇ ಸ್ಟೇಟ್ಮೆಂಟ್ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಈಗ ಆ ಹೇಳಿಕೆಯನ್ನು ಕೊಡ್ತಾ ಇದ್ದೇನೆ. ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಸರ್ಕಾರದ ತೀರ್ಮಾನ ಕುರಿತು ಹೇಳಿಕೆ. ಪರಿಶಿಷ್ಟ ಜಾತಿಗಳಿಗೆ ಒಳ ಮೀಸಲಾತಿ ಕಲ್ಪಿಸುವ ಕುರಿತಂತೆ ಗೌರವಾನ್ವಿತ ಸರ್ವ ಸರ್ವೋಚ್ಚ ನ್ಯಾಯಾಲಯವು ದಿನಾಂಕ ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಪಂಜಾಬ್ ರಾಜ್ಯ ಮತ್ತು ಇತರರು ವರ್ಸಸ್ ದೇವೇಂದ್ರ ಸಿಂಗ್ ಪ್ರಕರಣದಲ್ಲಿ the provision provides the state with the power to make any special provisions for the scheduled castes and the scheduled tribes. Thereby, it recognizes the wide power of the state to employ a range of means to secure substantive equality. This would include sub-classification within the scheduled castes ಎಂದು ತೀರ್ಪು ನೀಡಿದೆ. ಅಂದರೆ ಪರಿಶಿಷ್ಟ ಜಾತಿಗಳ ಉಪವರ್ಗೀಕರಣ ಮಾಡುವ ಅಧಿಕಾರ ರಾಜ್ಯ ಸರ್ಕಾರಗಳಿಗೆ ಸಂವಿಧಾನಿಕವಾಗಿ ದತ್ತವಾಗಿದೆ ಎಂದು ಸ್ಪಷ್ಟವಾಗಿ ಹೇಳಿದೆ. ಸಂವಿಧಾನದ ಅನುಚ್ಛೇದ ಹದಿನಾಲ್ಕು, ಹದಿನೈದು ಮತ್ತು ಹದಿನಾರರಲ್ಲಿ ತಿಳಿಪಡಿ ತಿಳಿಯಪಡಿಸಿರುವ ಸಮಾನತೆಯ ತತ್ವಕ್ಕೆ ಯಾವುದೇ ಚ್ಯುತಿ ಬಾರದಂತೆ ಅದರ ಮೂಲ ಆಶಯವನ್ನು ಸದೃಢಗೊಳಿಸುವ ದೃಷ್ಟಿಯಿಂದ ಒಳ ಮೀಸಲಾತಿ ವ್ಯವಸ್ಥೆ ಕಲ್ಪಿಸಬಹುದು ಎಂದು ಅಭಿಪ್ರಾಯಪಟ್ಟಿದೆ. ಈ ಹಿನ್ನೆಲೆಯಲ್ಲಿ ನಮ್ಮ ಸರ್ಕಾರವು ದಿನಾಂಕ ಹನ್ನೆರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಆದೇಶ ಸಂಖ್ಯೆ ಸೋನ್ಸೋ ಅದರ ಆದೇಶದ ಪ್ರಕಾರ ಗೌರವಾನ್ವಿತ ನ್ಯಾಯಮೂರ್ತಿ ಎಚ್ ಎನ್ ಮೋ ನಾಗಮೋಹನ್ ದಾಸ್ ಅವರ ಏಕಸದಸ್ಯ ಆಯೋಗವನ್ನು ರಚಿಸಲಾಯಿತು. ಸದರಿ ಆಯೋಗವು ಸೂಕ್ತ ದತ್ತಾಂಶಗಳನ್ನು ಎಂಪಿರಿಕಲ್ ಡಾಟಾ ಸಂಗ್ರಹಿಸಿ ಒಳ ಮೀಸಲಾತಿ ನೀಡುವ ಕುರಿತು ಶಿಫಾರಸುಗಳನ್ನು ಮಾಡಲು ಕೋರಲಾಯಿತು. Justice H N Nagamohan Das ಅವರ ಆಯೋಗವು ರಾಜ್ಯದ ನೂರ ಒಂದು ಪರಿಶಿಷ್ಟ ಜಾತಿಗಳನ್ನು ಸಮಗ್ರವಾಗಿ ಅಧ್ಯಯನ ಮಾಡಿ ದಿನಾಂಕ ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ವರದಿಯನ್ನು ಸಲ್ಲಿಸಿತು. ಆಯೋಗವು ಪರಿಶಿಷ್ಟ ಜಾತಿಗಳಿಗೆ ಸೇರಿದ ಒಂದು ಲಕ್ಷದ ಸಾರಿ ಒಂದು ಕೋಟಿ ಐದು ಲಕ್ಷದ ಒಂಬತ್ತು ಸಾವಿರದ ಎಂಟುನೂರ ಎಪ್ಪತ್ತೊಂದು ಜನರ ದತ್ತಾಂಶಗಳನ್ನು ಸಂಗ್ರಹಿಸಿದೆ.
ಶೇಕಡ ತೊಂಬತ್ಮೂರರಷ್ಟು ಪರಿಶಿಷ್ಟ ಜಾತಿಗಳ ಜನಸಂಖ್ಯೆಯು ಈ ಸಮೀಕ್ಷೆಗೆ ಲಭ್ಯವಾಗಿದೆ. ಸಚಿವ ಸಂಪುಟದ ಈ ವರದಿಯನ್ನು ಕೂಲಂಕಷವಾಗಿ ಪರಿಶೀಲಿಸಿದೆ. ದಿನಾಂಕ ಹತ್ತೊಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ನಡೆದ ಸಚಿವ ಸಂಪುಟದಲ್ಲಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಶಿಫಾರಸುಗಳನ್ನು ಕೆಲವು ಮಾರ್ಪಾಡುಗಳೊಂದಿಗೆ ಮಾರ್ಪಾಡುಗಳೊಂದಿಗೆ ಅಂಗೀಕರಿಸಿದ್ದೇವೆ. ಎಡಗೈ ಸಂಬಂಧಿತ ಜಾತಿಗಳೆಂದು ಆಯೋಗವು ಗುರುತಿಸಿರುವ ಸಮುದಾಯಗಳಿಗೆ ಶೇಕಡ ಆರರಷ್ಟು ಶೇಕಡ ಆರರಷ್ಟು ಒಳ ಮೀಸಲಾತಿ ಕಲ್ಪಿಸಲು ತೀರ್ಮಾನಿಸಿದ್ದೇವೆ. ಜಸ್ಟಿಸ್ ನಾಗಮೋಹನ್ ದಾಸ್ ಆಯೋಗವು ಪರಯ, ಮೊಗೇರ ಮುಂತಾದ ಬಲಗೈ ಸಂಬಂಧಿತ ಜಾತಿಗಳನ್ನು ಎಡಗೈ ಸಂಬಂಧಿತ ಜಾತಿಗಳ ಜೊತೆ ಸೇರಿಸಲಾಗಿದೆ ಎಂಬುದನ್ನು ಗಮನಿಸಿದ ಸಚಿವ ಸಂಪುಟವು ಈ ಜಾತಿಗಳನ್ನು ಬಲಗೈ ಸಂಬಂಧಿತ ಜಾತಿಗಳ ಜೊತೆ ಸೇರಿಸಿ ಬಲಗೈ ಸಂಬಂಧಿತ ಜಾತಿಗಳ ಸಮೂಹಕ್ಕೆ ಶೇಕಡ ಆರರಷ್ಟು ಮೀಸಲಾತಿ ಕಲ್ಪಿಸಲು ತೀರ್ಮಾನಿಸಿದ್ದೇವೆ. ಇದರ ಜೊತೆಯಲ್ಲಿ ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ ಗುಂಪುಗಳಿನ ಗುಂಪುಗಳಲ್ಲಿನ ನಾಲ್ಕು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಐವತ್ನಾಲ್ಕು ಜನಸಂಖ್ಯೆಯನ್ನು ಎಡಗೈ ಸಂಬಂಧಿತ ಮತ್ತು ಬಲಗೈ ಸಂಬಂಧಿತ ಜಾತಿಗಳ ಜೊತೆ ಸಮಾನವಾಗಿ ಹಂಚಿಕೆ ಮಾಡಲು ತೀರ್ಮಾನಿಸಿದ್ದೇವೆ. ಸ್ಪೃಶ್ಯ ಜಾತಿಗಳ ಗುಂಪಿಗೆ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಶೇಕಡ ನಾಲ್ಕರಷ್ಟು ಮೀಸಲಾತಿಯನ್ನು ಶಿಫಾರಸು ಮಾಡಿದ್ದರು. ಹಾಗೆಯೇ ಐವತ್ತೊಂಬತ್ತು ಜಾತಿಗಳ ಐದು ಲಕ್ಷದ ಇಪ್ಪತ್ತೆರಡು ಸಾವಿರದ ತೊಂಬತ್ತೊಂಬತ್ತು ಜನಸಂಖ್ಯೆಯನ್ನು ಪ್ರವರ್ಗ ಎ ಎಂದು ತೀರ್ಮಾನಿಸಿ ಶೇಕಡ ಒಂದರಷ್ಟು ಮೀಸಲಾತಿಯನ್ನು ಶಿಫಾರಸು ಮಾಡಿದ್ದರು. ಕೆಲವು ತಾಂತ್ರಿಕ ಕಾರಣಗಳಿಂದ ಎರಡೂ ಗುಂಪುಗಳನ್ನು ಒಟ್ಟಿಗೆ ಸೇರಿಸಿ ಶೇಕಡ ಐದರಷ್ಟು ಮೀಸಲಾತಿ ನೀಡಲು ತೀರ್ಮಾನಿಸಿದ್ದೇವೆ. ಜಸ್ಟಿಸ್ ನಾಗಮೋಹನ್ ದಾಸ್ ಆಯೋಗವು ಎಬಿಸಿಡಿಇ ಎಂದು ಪ್ರವರ್ಗಗಳನ್ನಾಗಿ ವಿಭಾಗಿಸಿ ವಿಭಾಗೀಕರಿಸಿ ಮಾಡಿದ ಶಿಫಾರಸನ್ನು ಸಚಿವ ಸಂಪುಟವು ಸಚಿವ ಸಂಪುಟವು ಎಬಿಸಿ ಎಂದು ಮೂರು ಪ್ರವರ್ಗಗಳನ್ನಾಗಿ ವಿಭಾಗೀಕರಿಸಲು ಹಾಗೂ ಎಡಗೈ ಸಂಬಂಧಿಸಿದ ಜಾತಿಗಳ ಎ ಪ್ರವರ್ಗಕ್ಕೆ ಶೇಕಡ ಆರು, ಬಲಗೈ ಸಂಬಂಧಿಸಿದ ಜಾತಿಗಳುಳ್ಳ ಬಿ ವರ್ಗಕ್ಕೆ ಶೇಕಡ ಆರು ಹಾಗೂ ಸಿ ವರ್ಗಕ್ಕೆ ಶೇಕಡ ಐದರಷ್ಟು ಒಳ ಮೀಸಲಾತಿ ನೀಡಲು ತೀರ್ಮಾನಿಸಿದ್ದೇವೆ. ಪರಿಶಿಷ್ಟ ಜಾತಿಗಳಲ್ಲಿರುವ ಎಲ್ಲ ನೂರೊಂದು ಜಾತಿಗಳಿಗೆ ಶಿಕ್ಷಣ, ಉದ್ಯೋಗಾವಕಾಶ ಹಾಗೂ ಇನ್ನಿತರ ವಿಷಯಗಳಲ್ಲಿ ಅವಕಾಶಗಳನ್ನು ಒದಗಿಸುವಲ್ಲಿ ಸಮಾನತೆ ಮತ್ತು ನ್ಯಾಯಸಮ್ಮತತೆಯನ್ನು ಖಚಿತಪಡಿಸಿಕೊಳ್ಳುವ ದೃಷ್ಟಿಯಿಂದ ಈ ಮಾರ್ಪಾಡುಗಳನ್ನು ಮಾಡಲಾಗಿದೆ. ಈ ರೀತಿ ನಿರ್ಧಾರ ಮಾಡುವಾಗ ಸಚಿವ ಸಂಪುಟವು ಗೌರವಾನ್ವಿತ ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನಲ್ಲಿ ನಮೂದಿಸಲಾದ ತತ್ವಗಳನ್ನು ಗಮನದಲ್ಲಿಟ್ಟುಕೊಂಡಿದ್ದೇವೆ.
ಪರಿಶಿಷ್ಟ ಜಾತಿಗಳಲ್ಲಿನ ಚಲನಶೀಲತೆಯನ್ನು ಹಾಗೂ ಲಭ್ಯವಾಗುವ ದತ್ತಾಂಶಗಳನ್ನು ಪರಿಶೀಲಿಸಿಕೊಂಡು ಕಾಲಕಾಲಕ್ಕೆ ಈ ಜಾತಿಗಳನ್ನು ಅಧ್ಯಯನ ಮಾಡಿ ವರದಿ ನೀಡಲು ಶಾಶ್ವತ ಪರಿಶಿಷ್ಟ ಜಾತಿಗಳ ಆಯೋಗವನ್ನು ರಚಿಸಲು ತೀರ್ಮಾನಿಸಿದ್ದೇವೆ. ಒಳ ಮೀಸಲಾತಿಯ ಕುರಿತಂತೆ ಆದೇಶ ಹೊರಡಿಸಿದ ಕೂಡಲೇ ನೇಮಕಾತಿ ಪ್ರಕ್ರಿಯೆಗಳನ್ನು ಪ್ರಾರಂಭಿಸಲು ಹಾಗೂ ಒಂದು ಬಾರಿಗೆ ವಯೋಮಿತಿ ಸಡಿಸಲು ಸಡಿಲಿಸಲು ತೀರ್ಮಾನಿಸಿದ್ದೇವೆ. ಇದೇ ಸಂದರ್ಭದಲ್ಲಿ ಒಳ ಮೀಸಲಾತಿ ಹೋರಾಟಗಾರರ ಮೇಲಿನ ಮೊಕದ್ದಮೆಗಳನ್ನು ಹಿಂಪಡೆಯಲು ತೀರ್ಮಾನಿಸಿದ್ದೇವೆ. ಸರ್ಕಾರವು ಈಗ ಕೈಗೊಂಡಿರುವ ತೀರ್ಮಾನದಲ್ಲಿ ಯಾವುದಾದರೂ ಮಾರ್ಪಾಡುಗಳ ಅಗತ್ಯತೆ ಕಂಡುಬಂದರೆ ಅವುಗಳನ್ನು ಮುಂದಿನ ರಾಷ್ಟ್ರೀಯ ಜನಗಣತಿಯಲ್ಲಿನ ಅಂಕಿಅಂಶಗಳನ್ನು ಆಧರಿಸಿ ಬದಲಾವಣೆಗೆ ಒಳಪಡಿಸುವ ಷರತ್ತಿಗೆ ಬದ್ಧವಾಗಿದೆ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ವರದಿಯನ್ನು ಮೇಲೆ ಪ್ರಸ್ತಾಪಿಸಿದ ಮಾರ್ಪಾಟುಗಳೊಂದಿಗೆ ಅಂಗೀಕರಿಸಿದೆ ಎಂಬ ಅಂಶಗಳನ್ನು ಸದನದ ಮುಂದೆ ಮಂಡಿಸಲು ಸರ್ಕಾರವು ಸಂತೋಷ ಪಡುತ್ತದೆ. ನಮ್ಮ ಈ ತೀರ್ಮಾನವು ಒಳ ಮೀಸಲಾತಿ ಕುರಿತ ದಶಕಗಳ ಹೋರಾಟಕ್ಕೆ ನ್ಯಾಯ ಕಲ್ಪಿಸುವಲ್ಲಿ ಯಶಸ್ವಿಯಾಗಿದೆ ಎಂದು ಭಾವಿಸಿದ್ದೇವೆ. ಅಭಿವೃದ್ಧಿಶೀಲ ರಾಜ್ಯವಾದ ಕರ್ನಾಟಕವು ಸಾಮಾಜಿಕ ನ್ಯಾಯದ ವಿಚಾರದಲ್ಲೂ ಮುಂಚೂಣಿಯಲ್ಲಿದೆ ಎಂಬುದನ್ನು ನಮ್ಮ ಸರ್ಕಾರವು ಸಾಬೀತು ಮಾಡಿದೆ.
ಈಗ ವಿಜಯೇಂದ್ರ ಅವರು ಈಗ ಅಲ್ಲ ಇದ ಅಲ್ಲ ಇದ್ರ ಬಗ್ಗೆ ಚರ್ಚೆ ಅಲ್ಲ ನಾನು ತನ್ನಿ ನಾಳೆ ಬಗ್ಗೆ ಡಿಸ್ಕಸ್ ಮಾಡು.
ಅಧ್ಯಕ್ಷ, ಇಲ್ಲ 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 ಅವ್ರು ಅಲ್ಲ, ಸಿಎಂ ಮನ್ನಣೆ ಮಾಡಿದ್ದಾರೆ. ನಾವು
ಈಗ ಸ್ಟೇಟ್ಮೆಂಟ್ ಸರ್ಕಾರ ಸ್ಟೇಟ್ಮೆಂಟ್ ಮಾತ್ರ ಮಾಡಿದೆ.
ನಾಳೆ ಇನ್ನೇನು ಆಗಲ್ಲ, ನಮ್ಮದು ಇಲ್ಲ ಇಲ್ಲ ರೀ, ಅವ್ರು ಹೇಳಿದ್ದೆ ಹೋಗ್ಬಿಟ್ರೆ ನಾ ನಮ್ಮ ನಾವೇ ಅಂತಿರೋದು, ನಾವು ನಾವು ಮಾತಾಡ್ಬೇಕಲ್ಲ.
ಅಲ್ಲ ಅಲ್ಲ ಇವತ್ತು ಮತ್ತೆ ಏನ್ ಚರ್ಚೆ ಮಾಡುದು? ಅಲ್ಲ ನಾಳೆ ಮತ್ತೆ ಏನಾದ್ರು ಮಾತಾಡ್ಬೋದು. ಈಗ ಇದು ಸ್ಟೇಟ್ಮೆಂಟ್ ಮಾತ್ರ ಮಾಡಿದ್ದು.
ಇಲ್ಲ ಇಲ್ಲ, ಅವ್ರು ಮಾತಾಡ್ ಮುಖ್ಯಮಂತ್ರಿ ಹೇಳಿದ್ಮೇಲೆ ನಾನು ಹೇಳೇಬೇಕು ಅಪೋಸಿಷನ್ ಲೀಡರ್.
ಇಲ್ಲ, ಸ್ಟೇಟ್ಮೆಂಟ್ ಮಾಡಿದ್ರೆ ಹೇಳ್ಬೇಕಂತ ಇಲ್ಲ.
ಇಲ್ಲ ಇಲ್ಲ, ದಯವಿಟ್ಟು
It is only a statement.
state ಅಲ್ಲ Statement ಅಲ್ಲಿ ಮಾತಾಡ್ಲಿಕ್ಕೆ ಇಲ್ಲ ಇವ್ರು ಅನ್ನಗತಿ ಯಾಕೆ ನೋಡಿ.
It's a government statement.
It's a political statement.
ಇಲ್ಲ, statement ಅಲ್ಲಿ
Cannot be discussed.
Political statement ಮಾಡಿದ್ದೀರಾ, ಪೊಲಿಟಿಕಲ್
ಮಾತಾಡ್ಲಿಕ್ಕಿಲ್ಲ. ಈಗ ವಿಜಯೇಂದ್ರ ಮಾತಾಡಿ.
Cannot be discussed.
ಸ್ಟೇಟ್ಮೆಂಟ್ಗೆ ನಾವು ಉತ್ತರ ಕೊಡ್ಲೇಬೇಕು. It's a polit
ನಾಳೆ ನೀವು ನಾಳೆ ಬೇರೆ ತಂದು ನೀವು
ಏನ್ ಅಭಿಪ್ರಾಯ?
ಇಲ್ಲ ನೋಡಿ,
ಮಾತಾಡಿ. ಈಗ ಸ್ಟೇಟ್ಮೆಂಟ್ ಮೇಲೆ ಮಾತಾಡ್ಲಿಕ್ಕಿಲ್ಲಲ್ಲ.
ನೀವು ನೀವು ಮಾಡಕ್ಕಾಗ್ಲಿಲ್ಲ, ಮೂರು ವರ್ಷ ಇದು ಮಾಡಕ್ಕಾಗ್ಲಿಲ್ಲ ಅಂತ ನಾವು ಮಾಡಿದೀವಿ.
ಸ್ಟೇಟ್ಮೆಂಟ್ ಮೇಲೆ it's only ಸ್ಟೇಟ್ಮೆಂಟ್.
ಇಲ್ಲ ಇಲ್ಲ
ನೀವು ನಾಳೆ ಬೇಕಾದ್ರೆ ಡಿಸ್ಕಷನ್ ಕೇಳಿ.
ಈಗ ನಾನು
ಈಗ ಅದು ಬರೀ ಸ್ಟೇಟ್ಮೆಂಟ್ ಮಾತ್ರ.
it is a government statement, ಗವರ್ಮೆಂಟ್ ಸ್ಟೇಟ್ಮೆಂಟ್ ಡಿಸ್ಕಷನ್ಗೆ ಅವಕಾಶ ಇಲ್ಲ.
ನೀವು ನಾಳೆ ಬೇಕಾದ್ರೆ discussion ಕೇಳಿ. ಆಯ್ತು ನೋಡಿ, ಈಗ ಸ್ಟೇಟ್ಮೆಂಟ್ ಸ್ಟೇಟ್ಮೆಂಟ್ ಅಲ್ಲಿ ಡಿಸ್ಕಷನ್ ಇಲ್ಲ. ನಾಳೆ ನೀವು ಬೇರೆ ಡಿಸ್ಕಷನ್ ಕೇಳಿ ಬೇಡ, ಹಾಗೆಲ್ಲ ಅಲ್ಲ. There is no process.
ಇಲ್ಲ, ಅವರೇ
ಸ್ಟೇಟ್ಮೆಂಟ್ ಎಲ್ಲ ಚರ್ಚೆ ಮಾಡ್ತಿದೆ.
ಐದೇ ನಿಮಿಷ, I
statement ಅಲ್ಲಿ ಎಲ್ಲಿ ಕೂಡ ಚರ್ಚೆ ಮಾಡ್ಲಿಕ್ಕಿಲ್ಲ.
ಐದು ನಿಮಿಷ
ಆದ ಕಾರಣ ನೀವು ನಾಳೆ ಬೇರೆ ಡಿಸ್ಕಷನ್ ಎಲ್ಲಿ ಡಿಸ್ಕಷನ್ ಕೊಡುವ ಹಾಗೆಲ್ಲ ನೋಡಿ.
ಅವ್ರು ಹೇಳಿ ನಾನು ಸ್ವಾಗತ ಮಾಡ್ತೀನಿ, ಹೇಳಿ.
ಸ್ಟೇಟ್ಮೆಂಟ್ ಸರ್ಕಾರ ಸ್ಟೇಟ್ಮೆಂಟ್ ಕೊಟ್ಟಾಗ ಅದರ ಬಗ್ಗೆ ಮತ್ತೆ
ಏ
ಸ್ವಾಗತ ಮಾಡಿ ಹೊರಗಡೆ ಹೊರಗಡೆ ಮಾಡಿ.
ಚರ್ಚೆಗೆ ಅದು ಸ್ಟೇಟ್ಮೆಂಟ್ ಅಲ್ಲಿ ಆಗುದಿಲ್ಲ.
ಹೊರಗಡೆ ನಾವು ಮಾಡೋಣ ಇಲ್ಲಿ.
ನೀವು ನಾಳೆ ಏನ್ ಬೇಗ ಚರ್ಚೆಗೆ ತನ್ನಿ.
It's not correct.
ಸದನದ ಹೊರಗಡೆ ಮಾತಾಡಕ್ಕೇನು?
ಆಯ್ತು
ನಾವು ವಿರೋ ನಾವು
ಸದನ ಇಲ್ದಾಗ ಮಾತಾಡೋಣ,
ಆಯ್ತು
ವಿರೋಧ ಮಾಡ್ತೀರಾ, ಸ್ವಾಗತ ಮಾಡ್ತೀರೋ,
ಸದನ ಇದ್ದಾಗ ಸದನದಲ್ಲಿ ಮಾತಾಡ್ತೀವಿ.
ಲಾಟ್ರಿ, ನಿಮ್ಮ ಲಾಟ್ರಿ,
ಅಲ್ಲ,
ವಿರೋಧ ಮಾಡ್ತೀರೋ, ಸ್ವಾಗತ ಮಾಡ್ತೀರೋ
ನಿಮ್ಗೆಲ್ಲ ಒಳ್ಳೇದ್
ಅದು
ಗೊತ್ತಾಗ್ಬೇಕಲ್ಲ
ಮಾಡಿದೀವಿ ನಾವು.
ನೋಡಿ,
ನೀವೇನು ಒಳ್ಳೇದ್ ಮಾಡಲ್ಲ ಅಂತ ಚೆನ್ನಾಗ್
ಯಾ
ರೈಟು
ಗೊತ್ತಿದೆ.
ನೀವು ನಾಳೆ ಏನ್ ಬೇಕಾದ್ ಮಾಡಿಕೊಳ್ಳಿ.
ಲೆಫ್ಟು ಎಲ್ಲರಿಗೂ ಒಳ್ಳೇದ್ ಮಾಡಿದೀವಿ.
ನಿಮಗ್ ನೀವು ಒಳ್ಳೇದ್ ಮಾಡ್ಕೋತೀರ ಹೊರತು ಇಲ್ಲಿ ಯಾರು ಒಳ್ಳೇದ್ ಮಾಡಲ್ಲ.
ಇಡೀ ಹದಿನೇಳು ಪರ್ಸೆಂಟ್ ನಲ್ಲಿ ಎಲ್ಲರೂ ಒಪ್ಪಿಗೆ ಆಗ್ತಕ್ಕಂಥ ರೀತಿಯಲ್ಲಿ ಹಂಚಿದ್ದೇವೆ.
ರೈಟ್ಗೂ ಲೆಫ್ಟ್ಗೆ ಚಂದ್ರಪ್ಪ, ನಿಮ್ಗೆ
ಸ್ಟೇಟ್ಮೆಂಟ್ ಸ್ಟೇಟ್ಮೆಂಟ್
ಯಾಕೆ ಭಯ?
ಲಂಬಾಣಿಗಳಿಗೆ ಎಲ್ಲ ಐದು ಪರ್ಸೆಂಟ್ lottery
ಕೊಟ್ಟಿದ್ದಾರೆ, ನೀವು ಚರ್ಚೆ ಹೇಗಾಗ್ತದೆ?
ಎಡಗೈನವರಿಗೆ, ಬಲಗೈನವರಿಗೆ, ಲಂಬಾಣಿ, ಕೊರಮ,
ಭಯದ ಪ್ರಶ್ನೆ ಅಲ್ಲ.
lottery lottery
ಹೇಗೆ ನೀವು ಚರ್ಚೆ ಮಾಡ್ತೀರಿ?
ಪಕ್ಷ,
ಸ್ಟೇಟ್ಮೆಂಟ್ ಮೇಲೆ
ನೀವ್ ಹೇಳೋದು ಹೇಳ್ಬಿಡೋದು,
ಭೋವಿಗಳಿಗೆ ಮತ್ತೆ
ಚರ್ಚೆ ಮಾಡ್ತಂದ್ರೆ ಹೇಗೆ?
ನಾವು ಏನಿಲ್ಲ.
ಐವತ್ತೊಂಬತ್ತು ಜಾತಿ
ಹಾ
ಏನ
lottery
ಇರ್ತಕ್ಕಂಥ
ಸಬ್ಜೆಕ್ಟ್ ಬರೆದ್ರೆ
lottery
ಅತ್ಯಂತ
ಒಬ್ಬರಿಗೆ ಆಪ್ಷನ್ ಏನು?
ಅಭಿನಂದನೆ ಇಲ್ಲ.
ಹಿಂದುಳಿದ ಜಾತಿಗಳಿಗೂ ಕೂಡ ನ್ಯಾಯ ಕೊಟ್ಟಿದ್ದೀವಿ.
ನೀವ್ ಯಾಕೆ ಅರ್ಥ ಮಾಡಿಕೊಳ್ಳುದಿಲ್ಲ?
ನೋಡಿ ಅಧ್ಯಕ್ಷರೇ,
ಯಾಕೆ ಪಲಾಯನ ಯಾಕೆ ಮಾಡ್ತಿದ್ದೀರಿ?
ನೋಡಿ ಇವರು ಫಲ ಮಾಡ್ಬೋದು.
ನೋಡಿ, ಫಲ ಅಲ್ಲ, ಸ್ಟೇಟ್ಮೆಂಟ್ ಮೇಲೆ ಏನೋ ಚರ್ಚೆ ಇದೆ?
ಇಲ್ಲಪ್ಪ, ಇದು ಸ್ಟೇಟ್ಮೆಂಟ್ ಇದು ಓನ್ಲಿ ಗೌರ್ಮೆಂಟ್ statement, ಚರ್ಚೆ ಮಾಡಕ್ ಅವಕಾಶ ಇಲ್ಲ ಇದಕ್ಕೆ.
ಇಲ್ಲ ಇಲ್ಲ ಇಲ್ಲ. It's it's only government statement. ಅದ್ರಲ್ಲಿ ಏನ್ ಚರ್ಚೆ?
ಏ ಕೌನ್ಸಿಲ್ ಚರ್ಚೆ ಮಾಡ್ಬೇಕು.
ಈಗ ಒಂದು ವಿಶೇಷ ವಿಶೇ ವಿಶೇಷವಾದ ಪ್ರಕಟಣೆ
ನಾನು ನೋಡ್ರಿ, ನಾನು ನನ್ನ ಜೀವನದಲ್ಲಿ, ರಾಜಕೀಯ ಜೀವನದಲ್ಲಿ ನಲವತ್ತೆರಡು ವರ್ಷ ಆಗಿದೆ.
ನೋಡಿ, ಇದೊಂದು ಸ್ಟೇಟ್ಮೆಂಟ್ ಮಾತ್ರ. ಈಗ ವಿಧಾನ
ವಿರೋಧ ಪಕ್ಷದವರಿಗೆ
ನಾವು
ಪರಿಷತ್ಗೆ
ಎದುರ್ಕೊಂಡು
ನಾವು
ಹೋಗ್ಲಿಕ್ಕಿದೆ, ನಾಳೆ ಕೊಡುವ.
ಹೋಗಿರ್ತಕ್ಕಂಥ ಪ್ರಶ್ನೆನೇ ಇಲ್ಲ.
ನಾ
ಈಗಲೂ ನಿಮ್ಮ ನೀವು ನಮಗೆ ಸಪ್ ಭಯನೇ ಇಲ್ಲ ನಿಮ್ ಕಂಡ್ರೆ.
ಹೌದು, ಅದಕ್ಕೆ ಯಾಕೆ ಓಡೋತೀರಾ?
ಆಯ್ತು, ನಾಳೆ ಕೊಡುವ. ಈಗ ವಿಧಾನ ಪರಿಷತ್ಗೆ ಹೋಗ್ಲಿಕ್ಕಿದೆ.
ಓಡೋತಿದ್ದೀರಾ? ಪಲಾಯನ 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 ಮಾಡ್ತಾ ಇದ್ದೀರಾ?
ನಾಳೆ ನೀವು ತನ್ನಿ, ನಾವು ನಾಳೆ ನೀವು ಬೇರೆ ತನ್ನಿ, ಚರ್ಚೆ ಮಾಡುವ. ಈಗ ವಿಧಾ ವಿಧಾನ ಪರಿಷತ್ಗೆ ಹೋಗ್ಬೇಕು, ಹೋಗಿದ್ದಾರೆ ವಿಧಾನ ಪರಿಷತ್ನಲ್ಲಿ.
ಎದ್ರಿ ಓಡೋತಾ ಇದ್ದಾರೆ, ಎದ್ರಿ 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 ಓಡೋತಾ ಇದ್ದಾರೆ.
ಹಾಗೆಲ್ಲ ನೋಡಿ, ಸ್ಟೇಟ್ಮೆಂಟ್ ನೀವು ನಾಳೆ ಚರ್ಚೆ ಮಾಡಿ ಅಲ್ಲ, ಈ ಚರ್ಚೆ ಮಾಡಿ ನಾಳೆ.
ಧೈರ್ಯ ಇದ್ರೆ ಕ್ಲಾರಿಫಿಕೇಶನ್ ಕೊಡ್ಬೇಕಾಯ್ತು. ಬೇಕಾದ
ನಾಳೆ
ಇಸ್ಕೊಳ್ರಿ.
ಬೇಕಾದಷ್ಟು ಸರಿ ಆಗಿದೆ ಸರ್.
ಏನ್ ನನ್ಗೆ ಗೊತ್ತಿಲ್ಲಪ್ಪ.
ಸ್ಟೇಟ್ಮೆಂಟ್ ಸ್ಟೇಟ್ಮೆಂಟ್ ಮಾಡಿದ್ರೆ ಬೇಕಾದಷ್ಟು ಸರಿ ಕೊಟ್ಟಿದ್ದೀರಿ.
ಅಲ್ಲ, ನೀವು ಗವರ್ಮೆಂಟ್ ಸ್ಟೇಟ್ಮೆಂಟ್ ಮೇಲೆ ಚರ್ಚೆ ಮಾಡಿದ್ರೆ ಅದು ಆ ಕಡೆಗೆ ಡಿಸ್ಕಷನ್, ಅದೇ
ಇಲ್ಲ ಇಲ್ಲ ಇಲ್ಲ, ಅಷ್ಟಕ್ಕ ಬಿಡು, ಬೇಡ.
ಇಲ್ಲ ಇಲ್ಲ, ಸರಿ ಇಲ್ಲ ಸರ್.
ಸ್ಟೇಟ್ಮೆಂಟ್ ಹೇಗೆ ಆಗ್ತದೆ ಹೇಳಿ?
ಸ್ಟೇಟ್ಮೆಂಟ್ ನಾವು ಕ್ಲಾರಿಫಿಕೇಶನ್ ಬೇಕಲ್ಲ.
ಅದು ಸ್ಟೇಟ್ಮೆಂಟ್ ಒಂದು ಕ್ಲಾರಿಫಿಕೇಶನ್.
ಇವತ್ತೆಲ್ಲ ಬೇಕಾದಷ್ಟು ಸರಿ ಆಗಿದೆ.
ಸಭಾಧ್ಯಕ್ಷರೇ, ಇಂಟರ್ನಲ್ ರಿಸರ್ವೇಶನ್ ನಮ್ಮ ಸರ್ಕಾರದಲ್ಲಿ ಮಾಡಿರುವಂತದ್ದು, ನಾವು ಮಾಡಿರುವಂತದ್ದು, ಇದನ್ನ ಪುನರ್ ಏನು ಇಂಟರ್ನಲ್ ರಿಸರ್ವೇಶನ್ ರಿವೈಸ್ ಮಾಡಿ ಅವ್ರು ಮಾಡಿದ್ದಾರೆ.
ನೀವು ನಾಳೆ ಬೇಗ ಆಯ್ತು, ಅದು ಆಯ್ತು, ಆಯ್ತು. ಈಗ ಒಂದು ವಿಷಯ,
ಒಂದ್ ಸೈಡ್ ಒಂದ್ ಸೈಡ್ ಪಾರ್ಟಿಗೆ ಅಂಟ್ಕೊಂತ ಇದೀರಾ?
ಹಾಗಾಗಿ ಇದೇನು ಹೊಸದಾಗಿ ಮಾಡಿರೋದಲ್ಲ, ಈಗಾಗಲೇ ನಮ್ಮ ಸರ್ಕಾರದಲ್ಲಿ ಮಾಡಿರೋದ್ರ ಬಗ್ಗೆ ನಮ್ಮ ಹೇಳಿಕೆಯನ್ನು ಕೊಡ್ಲಿಕ್ಕೆ
ಅದೊಂದು ದೊಡ್ಡ ಪ್ರಕಟಣೆ, ಒಂದು
ಅಧ್ಯಕ್ಷರೇ,
ಅವಕಾಶವನ್ನು ಕೊಡಬೇಕು ಅನ್ನೋದು
ವಿಶೇಷವಾದ ಪ್ರಕಟಣೆ ಇದೆ.
ಹಿಂದೆ ಹಿಂದೆ ಎಲ್ಲ
ನಮ್ಮ ಒತ್ತಾಯ.
ಇಲ್ಲ ಇಲ್ಲ ಇಲ್ಲ,
ಹಿಂದೆ ಎಲ್ಲ
Please
ವಿರೋಧ ಪಕ್ಷದ
ಸ್ಟೇಟ್ಮೆಂಟ್ ಮಾಡಿದಾಗ
allow,
ನಾಯಕರಿಗೆ ಅವಕಾಶ ಕೊಡಿ.
ಅವಕಾಶ ಕೊಟ್ಟಿದ್ದಾರೆ, ಬೇಕಾದಷ್ಟು
ಏನಿಲ್ಲ ಮಾಡಿ
please allow.
ಅವಕಾಶ ಕೊಟ್ಟಿದ್ದಾರೆ.
ಸ್ಟೇಟ್ಮೆಂಟ್ಗೆ.
ಹೌದೌದು, ಬೇಕಾದಷ್ಟು ಕೊಟ್ಟಿದ್ದಾರೆ.
ಹೌದು, ಬೇಕಾದಷ್ಟು ಬಾರಿ ಅವಕಾಶ ಇದೆ.
ರೆಕಾರ್ಡ್ ರೆಕಾರ್ಡ್ ತೆಗೆಸಿ
ಬೇಕಾದಷ್ಟು ಸರ್ತಿ ಅವಕಾಶ ಮಾಡಿಕೊಟ್ಟಿದ್ದೀರಾ.
ನಾನ್ ಕೇಳುವಂತ, ಏ ಬಸವ ಕುಲಪ್ಪ, ಬಸಂತಪ್ಪ ಕೂತ್ಕೊಳ್ಳಿ.
ಈ ಹಿಂದೆ ಅವಕಾಶ ಕೊಟ್ಟಿದ್ದಾರೆ.
ನೋಡಿ.
ಆಯ್ತು, ಸುಮ್ಮನೆ ಮಾತಾಡಬೇಡ. ಏನ್ ಮಾತಾಡ, ಕೂತ್ಕೊಳ್ಳಿ.
ಇವ್ರು
ಬಸಂತಪ್ಪ ನೀ ಕೂತ್ಕೊಳ್ಳಿ, ನೀನ್ ಯಾಕೆ ಚರ್ಚೆ ಮಾಡ್ತಿ ಈಗ?
ಈಗ ಧೈರ್ಯ ಇದ್ದಿದ್ರೆ ಸಿ ಎಂ ಅವರು ಎದುರು ಓಡೋಗ್ಬಾರ್ದಾಯ್ತು, ಕ್ಲಾರಿಫಿಕೇಶನ್ ಕೊಡ್ಬೇಕಾಯ್ತು.
ನೋಡಿ, ಅದೇ ವಿಧಾನ ಪರಿಷತ್ಗೆ ಹೋಗ್ಲಿಕ್ಕಿದೆ ಅವ್ರು.
ಯಾಕೆ ಓಡ ಯಾಕೆ ಓಡೋಗ್ಬೇಕು?
ನೋಡಿ, ಇಲ್ಲಿ ಆದ ನಂತರ ಒಂದು ಸ್ಟೇಟ್ಮೆಂಟ್ ಕೊಡ್ಬೇಕು, ಹೌದಾ?
ಧೈರ್ಯ ಇದ್ದಿದ್ರೆ ಇದ್ರಲ್ಲಿ ಏನ್ ಮಾಡವ್ರೆ? ನಮ್ ಸರ್ಕಾರ ಇಲ್ಲ, ನಮ್
ಅಧ್ಯಕ್ಷರೇ,
ವಿಧಾನ ಪರಿಷತ್ಗೆ ಹೋಗ್ಬೇಕು.
ಸರ್ಕಾರ ತಂದಾಗಿಂತ ಅದಕ್ಕಿಂತ ಅತಿಯಾಗಿ
ಅಧ್ಯಕ್ಷರೇ,
ಇತಿಹಾಸ.
ಇವ್ರೇನ್ ಮಾಡಿದ್ದಾರೆ?
ಕ್ಯಾಮ್ರಾ ನಮ್ ಕಡೆ ಹೊಳಸ್ರಿ,
ಬಸಂತಪ್ಪ ಅವರೇ,
ಇದಕ್ಕೇನ್ ಮಾಡಿದ್ದಾರೆ?
ಕ್ಯಾಮ್ರಾ ನಮ್ ಕಡೆ ಹೊಳಸ್ರಿ, ಕ್ಯಾಮ್ರಾನೇ ಬರೋದಿಲ್ಲ ನಮ್ ಕಡೆ.
ಹೊಸದಾಗಿ ಏನ್ ಮಾಡಿದ್ದಾರೆ ಇವ್ರು ಹೇಳ್ಬೇಕಲ್ಲ. ನಮ್ ಸರ್ಕಾರನು ನಾವು ಒಳ ಒಳ ಮೀಸಲಾತಿಯನ್ನ ತಂದಿದ್ರಿ.
ಈಗ ಒಂದು ಬಸಂತಪ್ಪ ಅವ್ರೆ ಕೂತ್ಕೊಳ್ಳಿ ಅಲ್ಲಿ.
ನಾವು ಸದಾಶಿವ ಆಯೋಗ ಇತ್ತಲ್ಲ, ಸದಾಶಿವ ಆಯೋಗ ಇವ್ರು ನೇಮಕ ಮಾಡಿದ್ರು.
ವಿರೋಧ ಪಕ್ಷ ಮಾತಾಡೋದು ತೋರಿಸ್ರಿ
ಅದಕ್ಕೆ ಬೆಂಚು ಚೇರು ಹಣನೇ ಕೊಟ್ಟಿರ್ಲಿಲ್ಲ, ನಾವು ಕೊಟ್ಟಿದ್ದು.
ಆಯ್ತು, ಈಗ ನೋಡಿ, ಅದು ಚರ್ಚೆ ಯಾಕೆ ಈಗ? ಸರಿ, ಈಗ
ಯಡಿಯೂರಪ್ಪನವರಿದ್ದಾಗ
ಅಧ್ಯಕ್ಷರೇ,
ನೀವು ನಾಳೆ ಏನ್ ಬೇಕಾದ್ರೆ ಚರ್ಚೆ ಮಾಡಿ,
ಆಯೋಗಕ್ಕೆ ಬೆಂಚು ಚೇರು ಹಣ ಬಿಡುಗಡೆ ಮಾಡಿದ್ ನಾವು.
ಕ್ಯಾಮ್ರಾಕ್ಕೆ ಏನ್ ಇನ್ಸ್ಟ್ರಕ್ಷನ್ ಇದೆ?
ಬಸವರಾಜ ಬೊಮ್ಮಾಯಿ ಅವರು ಈ ಒಳ ಮೀಸಲಾತಿಗೆ ಶಿಲ್ಪಿ ಅವರು.
ನಾಳೆ ಏನ್ ಬೇಕಾದ್ರೆ ಚರ್ಚೆ ಮಾಡಿ.